ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನನ್ನು ಒತ್ತುವುದು ಮರೆಯದಿರಿ. ಹನ್ನೆರಡು ದಾಟಾಗಿದೆ. ರಾಯಲ್ಸ್ ಪಬ್ಬಲ್ಲಿ ಹಾಡು ಜೋರಾಗಿದೆ. ಕುಡಿದು ಟೈಟ್ ಆಗಿರೋ ಮಂದಿಗೆಲ್ಲ ಮೈಮೇಲೆ ಪ್ರಜ್ಞೆ ತಪ್ಪಿದೆ. ಕಂಠಪೂರ್ತಿ ಕುಡಿದವನ ಮೈಮೇಲೆ ಹಾಕುತ್ತಾ ಹೆಜ್ಜೆ ಹಾಕುತ್ತಿದ್ದಾಳೆ ಅಲ್ಲಿಯ ಒಂದು ಹುಡುಗಿ. ಅವಳ ನಡು ಬಳಸಿ ತಾನೂ ಹೆಜ್ಜೆ ಸೇರಿಸಿ ಕುಣಿಯುತ್ತಿದ್ದಾನೆ bad boy Lucky. Bad boy ಎದೆಯಿಂದ ಕೊರಳಿಗೆ ತನ್ನ ಕೈ ಸಾವರಿಸುತ್ತಾ ಮದವೇರಿದ ಕಣ್ಣಲ್ಲಿ ಕೆಣಕುತ್ತಾ ಅವನ ಜಾಕೆಟ್ ತೆರೆದವಳು ಅದನ್ನು ಒಂದು ಚೇರ್ ಮೇಲೆ ಬಿಸಾಕಿ ಅವನ ಕೈಗಳನ್ನು ತನ್ನ ಸುತ್ತ ಗಟ್ಟಿಯಾಗಿ ಕಟ್ಟಿಕೊಂಡು ಮೆತ್ತಗೆ ಹೆಜ್ಜೆ ಹಾಕುತ್ತಾ ನಶೆ ಏರಿಸಲು ಎಂಜಾಯ್ ಮಾಡುತ್ತಿದ್ದಾನಷ್ಟೇ ಲಕ್ಕಿ. ಈಗಾಗಲೇ ನಾನು ಹೇಳಿದ್ದೀನಿ ಅಲ್ವಾ, ಅವನದು ಒಂಥರ ವಿಚಿತ್ರ ಸೆಳೆತ. ಹುಡುಗಿರು ಬೇಗ ಅವನ ಬಲೆಗೆ ಬಿದ್ದು ಬಿಡ್ತಾರೆ. ಹಾಗೆ ಮಿತಿ ಮೀರುತ್ತಾ ಅವನ ಕಾಲರ್ ಹಿಡಿದು ತನಗೊಂದು ಮುತ್ತು ಕೇಳಿದಳು ಕುಡಿದ ಅಮಲಿನಲ್ಲಿ. ಆದರೆ ಅವನಿಂದ ಮುತ್ತು ಅಷ್ಟು ಸುಲಭವಾಗಿ ಸಿಗುವುದಾ? ಖಂಡಿತ ಇಲ್ಲ. ಕಿಸ್ ಮೀ ಎಂದವಳ ಮಾತಿಗೆ ಜೋರಾಗಿ ನಕ್ಕನು. What happen, ಏನಾಯಿತು ಎಂದವಳಿಗೆ ತನ್ನ ತೋರ್ಬೆರಳಲ್ಲಿ ನೋ ನೋ ಎಂದು ಸನ್ನೆ ಮಾಡುತ್ತಾ, ನನ್ನ ಕಿಸ್ ಅಷ್ಟು ಸುಲಭವಾಗಿ ಯಾರಿಗೂ ಸಿಗೋದಿಲ್ಲ ಬ್ಯೂಟಿ, ಅದು ರಿಸರ್ವ್ಡ್, ಅದು ಒಬ್ಬರಿಗಾಗಿ ಮೀಸಲು ಎನ್ನುತ್ತಾ ತೂಗಾಡಲು, ಯಾರಿಗೆ ಎಂದು ಕೇಳಿದಳು. ಫ್ಲ್ಯಾಶ್ ಬ್ಯಾಕ್ ಹೀರೋಯಿನ್ಗೆ ಎಂದು ನಕ್ಕವನಿಗೆ, ನಿಂಗೆ ಲವರ್ ಇದ್ದಾಳಾ ಎಂದು ಕೇಳಿದ್ಲು. ಅವಳು ಲವ್ವರ್ ಅಲ್ಲ ಎಂದವ, ಎನಿಮಿ, ಮೈ ದುಶ್ಮನ್ ಎಂದು ಇನ್ನಷ್ಟು ಜೋರಾಗಿ ನಕ್ಕನು. ದುಶ್ಮನ್ ಅಂತ್ಯ, ಕಿಸ್ ರಿಸರ್ವ್ಡ್ ಅಂತ್ಯ, ಅವಳಂದ್ರೆ ನಿಂಗಾಗೋದಿಲ್ಲ ಅಂದಮೇಲೆ ಕಿಸ್ ಅವಳಿಗಾಗಿ ಮೀಸಲು ಯಾಕೆ ಇಟ್ಟಿರೋದು ಎಂದು ಕೇಳಿದವಳಿಗೆ, ಯಾಕಂದರೆ ನಂದು ರಿವೆಂಜ್ ಲವ್, ಒಂಥರ ಸೇಡಿನ ಪ್ರೀತಿ ಎಂದು ಬಾಗಿಲತ್ತ ಹೋಗುತ್ತಿದ್ದವ, ಪ್ರೀತಿಯ ಸೇಡದು ಅವಳಿಗಷ್ಟೇ ಈ ಲಕ್ಕಿ ಕಿಸ್ ಕೊಡ್ತಾನೆ ಎನ್ನುತ್ತಾ ಜಾಕೆಟ್ ಕೈಗೆತ್ತಿಕೊಳ್ಳಲು ಪುನಃ ವಾಪಸ್ಸಾದವ ಆ ಹುಡುಗಿಯನ್ನು ತನ್ನೆಡೆಗೆ ಎಳೆದುಕೊಂಡು ಅವಳ ಮುಂಗುರುಳ ಕಿವಿ ಹಿಂದೆ ಸಿಕ್ಕಿಸಿದವ, ಇದೆಲ್ಲ ನಿಮ್ಮಂಥ ಹುಡುಗಿರಿಗೆ ಇಷ್ಟವಾಗುತ್ತೆ, ಆದರೆ ಅವಳಿಗೆ ಅದೆಲ್ಲ ಕಷ್ಟವಾಗತ್ತೆ. ಯಾರಿಗೇನು ಇಷ್ಟನೋ ಅದು ಈ ಲಕ್ಕಿ ಮಾಡಲ್ಲ ಎಂದು ಅವಳನ್ನು ದೂರ ತಳ್ಳಲು, ಯಾಕೆ ಎಂದು ಪುನಃ ಕೇಳಿದಳು. Because lucky good ಬಾಯ್ ಅಲ್ಲ, ಬ್ಯಾಡ್ ಬಾಯ್ ಎಂದು ಅವಳತ್ತ ಕಣ್ಣೊಡೆದು ಮತ್ತೊಂದು ಪೆಗ್ ಗಂಟಲಿಗೆ ಇರಿಸಿಕೊಂಡು ಅಲೋಕ್ ಜೊತೆ ಕಾರಿನಲ್ಲಿ ಮನೆಗೆ ಹಿಂತಿರುಗಿದ.
ಮಾರನೇ ದಿವಸ. ಪ್ರತಿದಿನ ನಮ್ಮ ದಿನವಾಗೋದಿಲ್ಲ ಎನ್ನುವ ಹಾಗೆ ಕೆಲವೊಮ್ಮೆ ಕೆಲವರೊಟ್ಟಿಗೆ ಪ್ರೀತಿ, ಕೆಲವರ ಜೊತೆ ದ್ವೇಷಕ್ಕೆ ಗುರಿಯಾಗುತ್ತೇವೆ. ಇಂದು ಯಾರೊಟ್ಟಿಗೆ ಪ್ರೀತಿ, ಯಾರೊಟ್ಟಿಗೆ ದ್ವೇಷ ಕಟ್ಟಿಕೊಳ್ಳುತ್ತಾಳೆ ಚಾರು? ನೋಡೋಣ ಬನ್ನಿ. ರಾಯರಿಗೆ ಕೈಮುಗಿದು ಎಂದಿನಂತೆ ದಿಯಾಳನ್ನ ಕಾಲೇಜಿಗೆ ಡ್ರಾಪ್ ಕೊಟ್ಟು ಹೋಟೆಲ್ಗೆ ಬಂದು ಅಡುಗೆ ಮಾಡಿಟ್ಟು ಉಜ್ವಲರವರನ್ನು ನೋಡಲು ರಾಘವೇಂದ್ರ ನಿಲಯಕ್ಕೆ ಹೊರಟಳು. ಹೋಗಿ ಬಾ ಮಗಳೇ, ಆ ದೇವರು ನಿನಗೆ ಒಳ್ಳೆಯದನ್ನು ಮಾಡಲಿ ಎಂದು ಶ್ರೀಕಂಠರವರು ಆಶೀರ್ವಾದ ಮಾಡಿದರು. ಹಾಗೆ ಹೆಗಲಿಗೆ ಒಂದು ಬ್ಯಾಗ್ ಧರಿಸಿಕೊಂಡು ಲೂನಾ ಮೇಲೇರಿ ಹೊರಟಳು. ಅವಳು ಎಡಕ್ಕೆ ಹೋಗುತ್ತಿದ್ದಂತೆ ಬಲದಿಂದ ಐಷಾರಾಮಿ ಮೆರ್ಸಿಡಿಸ್ ಕಾರ್ ಹೋಟೆಲ್ ಮುಂದಿಳಿಯಿತು. ಕಾರಿಂದ ಅಲೋಕ್ ಮೊದಲು ಇಳಿದು ಕಾರ್ ಡೋರ್ ತೆರೆಯಲು ಲೈಟ್ ಕ್ರೀಮ್ ಫಾರ್ಮಲ್ ಶರ್ಟ್ ಧರಿಸಿ ಅದಕ್ಕೆ ಹೋಲುವಂತೆ ಡಾರ್ಕ್ ಬ್ರೌನ್ ಪ್ಯಾಂಟ್ ಹಾಕೊಂಡಿದ್ದ ಬರ್ತ್ಡೇ ಬಾಯ್ ಸಂತೋಷ್ ಕಾರಿಳಿದನು. ಹಾಗೆ ಮತ್ತೊಂದು ಕಡೆಯಿಂದ ನಮ್ಮ ಬ್ಯಾಡ್ ಬಾಯ್ ಲಕ್ಕಿ ಕಣ್ಣಿಗೆ ಕೂಲಿಂಗ್ ಗ್ಲಾಸ್ ಹಾಕೊಂಡು ಅವನ ರಾವಣನ ನಗುವಿನ ಜೊತೆ ಹೋಟೆಲ್ ಮುಂದೆ ಬಂದು ನಿಂತನು. ಹಾಗೆ ಅವರ ಜೊತೆಗೆ ಇನ್ನ ಇಬ್ಬರು ಫ್ರೆಂಡ್ಸ್ ಬಂದಿದ್ದರು, ವಸೀಂ ಹಾಗೂ ಅಭಿನಂದನ್. ಇಬ್ಬರು ತೀರಾ ತರ್ಲೆಗಳು, ಹಿರಿಯರು ಕಿರಿಯರು ಎನ್ನುವ ಪರಿಜ್ಞಾನ ಇಲ್ಲದವರು. ಹೇ ಸಂತು, ಏನೋ ಇದು ಇಷ್ಟು ಚೀಪ್ ಹೋಟೆಲ್, ಹಾಂ what man ಎಂದು ವಸೀಂ ಮಾತಿಗೆ, ಹೋಟೆಲ್ ಚಿಕ್ಕದಿರಬಹುದು, ಅಡುಗೆ ಮಾತ್ರ ತುಂಬ ಚೆನ್ನಾಗಿರುತ್ತಂತೆ, ಬನ್ನಿ ಎಂದನು ಸಂತೋಷ್. ಹೇ ಅಭಿ ವಸೀಂ, ಇವತ್ತು ಕ್ಯಾಪ್ಟನ್ ದಿನ, ಸೊ ಅವನು ಹೇಳ್ದಂತೆ ನಡಿಬೇಕು ಎಂದು ನಗುತ್ತಾ ಹೋಟೆಲ್ ಒಳಗಡೆ ಬರುತ್ತಲೇ ಹೋಟೆಲ್ ಮಾಲೀಕ ಚೌಡಯ್ಯ welcome ಮಾಡಿಕೊಂಡು, ಬನ್ನಿ ಸರ್, ಅಲ್ಲಿ ನಿಮಗೆ ಅರೇಂಜ್ ಮಾಡಿರೋ ರೂಮ್ ಎಂದು ಒಂದು ರೂಮ್ ಬಿಟ್ಟುಕೊಟ್ಟರು. ಬಾಗಿಲಿಲ್ಲದ ಒಂದು ಮೂಲೆ ಜಾಗವದು. ಚಿಕ್ಕ ಹೋಟೆಲ್ ಅಲ್ವಾ, ಹಾಗೆ ನಾಜೂಕಾಗಿ ಅಲ್ಲಲ್ಲಿ ರೂಮಿನಂತೆ ಅಡ್ಡಗೋಡೆ ಇರಿಸಿ ಮಾಡಿದ್ದ ಮೂಲೆ ಟೇಬಲ್ ಜಾಗ ಅದು ಅಷ್ಟೆ. ಓ ಡಿಸ್ಗಸ್ಟಿಂಗ್ ಎಂದು ಅಭಿ ವಾಸಿಂ ಕೂತರು. ಇಂದು ಕ್ಯಾಪ್ಟನ್ ಹುಟ್ಟು ಹಬ್ಬವೆಂದು ಲಕ್ಕಿ ಮುಖದಲ್ಲಿ ನಗು ಬಿಟ್ಟು ಬೇರೇನೂ ಕಾಣುತ್ತಿಲ್ಲ. ನಿಮಗೆ ಗೊತ್ತಲ್ವಾ, ಕ್ಯಾಪ್ಟನ್ ಮಾತು ತೆಗೆದುಕೊಂಡಿದ್ದಾನೆ. ಇಂದು ಯಾರ ಮೇಲೂ ಕೋಪಗೊಳ್ಳಲೇಬಾರದು, ಬೈದು ಹೊಲಸು ಮಾತಾಡಬಾರದು, ಜಗಳವಾಡಬಾರದು, ಅದರ ಪ್ರಭಾವವೇ ಇದು. ಹೋಟೆಲ್ನಲ್ಲಿ ಚಾರು ಇಲ್ಲದೆ ಬೆಕ್ಕು ಅನಿಸ್ತಿತ್ತು. ಅಂದೇ ಬೇರೆ ಇತರರು ಕೂಡ ರಜೆ ತೆಗೆದುಕೊಂಡಿದ್ದರು. ಉಳಿದದ್ದು ಶ್ರೀಕಂಠ ಒಬ್ಬರೇ. ಹೀಗಾಗಿ ಅವರೇ ಆರ್ಡರ್ ತೆಗೆದುಕೊಳ್ಳಲು ಬಂದರು. ವಯಸ್ಸಿನಲ್ಲಿ ಹಿರಿಯರು, ಕೊಂಚ ಸುಸ್ತಾಗಿದ್ರು. ಬೆಳಗಿನ ಉಪಹಾರ ಮುಗಿದಿಲ್ಲ, ಮಾತ್ರೆ ಬೇರೆ ತೆಗೆದುಕೊಂಡಿಲ್ಲ. ಆಮೆಯಂತೆ ಹೆಜ್ಜೆ ಹಾಕುತ್ತಾ ಬರುತ್ತಿರಲು, ಹೇ ಓಲ್ಡಿ, ನೀನು ಬಿಟ್ಟು ಬೇರೆ ಯಾರೂ ಇಲ್ವಾ? ನೀನು ಆರ್ಡರ್ ತಗೊಂಡು ತರುವಷ್ಟರಲ್ಲಿ ನಮ್ಮ ಕೂದಲು ಬೆಳ್ಳಗಾಗಿರುತ್ತೆ ಎಂದನು ವಾಸಿಂ. ಇಲ್ಲ ಸರ್, ಹೇಳಿ ಎಂದು ಆರ್ಡರ್ ತೆಗೆದುಕೊಳ್ಳಲು ನಿಂತವರಿಗೆ, Do we have Amritsari chicken masala, chicken Chettinad, spicy, kadai chicken, kebab, chicken tandoori, anything non veg ಎಂದು ಕೇಳಲು, ಸರ್ ಇದು ಪ್ಯೂರ್ ವೆಜ್ ಹೋಟೆಲ್ ಎಂದರು ಶ್ರೀಕಂಠರವರು. ವಾಟ್ ಎಂದು ಸಿಟ್ಟಾದವರು, ಮೆನು ಕೊಡ್ತ್ಯಾ ಎಂದು ಕೇಳಲು, ಇಲ್ಲಿ ಮೆನು ಇಲ್ಲ ಸರ್, ಎಲ್ಲವೂ ಬೋರ್ಡ್ ಮೇಲೆ ಬರೆದಿದೆ ಎಂದು ಗೋಡೆ ತೋರಿಸಿದರು. ಛೇ, ಇದೆಲ್ಲ ತಿನ್ನೋಕೆ ಬರಬೇಕಿತ್ತಾ ಎಂದವರಿಗೆ, ಅಭಿ, ವಾಸಿಂ, ನಾವು ತಿಳಿದುಕೊಂಡೇ ಬಂದಿದ್ದು ಅಲ್ವಾ, ಸುಮ್ಮನಿರಿ ಎಂದ ಲಕ್ಕಿ. ಸರ್ ನೀವು ಹೋಗಿ, ನಾನು ಡಿಸ್ಕಸ್ ಮಾಡಿ ಹೇಳ್ತೀನಿ ಎಂದು ಶಾಂತ ಧ್ವನಿಯಲ್ಲಿ ಸಂತೋಷ್ ಹೇಳಲು, ಸರಿ ಸರ್ ಎಂದು ಹೋದರು ಶ್ರೀಕಂಠರವರು. ಹಾಗೆ ಆಲೋಚಿಸಿ ಆರ್ಡರ್ ಡಿಸೈಡ್ ಮಾಡಿ ಶ್ರೀಕಂಠರನ್ನು ಕರೆಯಲು, ತಿಂಡಿ ತಿನ್ನಲು ಕೂತಿದ್ದ ಶ್ರೀಕಂಠರವರು ಕೈ ತೊಳೆದು ಬರಲಿಕ್ಕೆ ಎರಡು ನಿಮಿಷ ತೆಗೆದುಕೊಂಡರು. ರೋಗಿ ಅಲ್ವಾ. ಇದೇ ಸಮಯದಲ್ಲಿ ಸಂತೋಷ್ಗೆ ಶಾಲೆಯಿಂದ ಕಾಲ್ ಬಂತು. ಈ ಕೂಡಲೇ ಶಾಲೆಗೆ ಬರಬೇಕು ಎನ್ನುವ ಹೆಡ್ ಮೇಡಮ್ ಮಾತಿಗೆ ಅವರನ್ನು ಕನ್ವಿನ್ಸ್ ಮಾಡಲು ಸಂತು ಜೊತೆ ಹೊರಗಡೆ ಫೋನಿನಲ್ಲಿ ಮಾತಾಡುತ್ತಲಿದ್ದ ಬ್ಯಾಡ್ ಬಾಯ್ ಲಕ್ಕಿ. ಆರ್ಡರ್ ತೆಗೆದುಕೊಳ್ಳಲು ಶ್ರೀಕಂಠರವರು ಬಂದು ಆ ಕಿಡಿಗೇಡಿಗಳ ಮುಂದೆ ನಿಂತರು. ಮುಂದೆ ನಮ್ಮ ಬ್ಯಾಡ್ ಬಾಯ್ ಹಾಗೂ ಗುಡ್ ಗರ್ಲ್ ಭೇಟಿ ಮುಂದಿನ ಸಂಚಿಕೆಯಲ್ಲಿ. ತಪ್ಪದೇ ಪ್ರತಿದಿನ ಕೇಳಿ ಆನಂದಿಸಿ. ಲೈಕ್, ಶೇರ್, ಕಮೆಂಟ್ ಮಾಡೋದು ಮರೆಯದಿರಿ. ಮತ್ತೆ ಸಿಗುವ ನಾಳೆ ಸಂಜೆ ಏಳು ಗಂಟೆಗೆ. ಅಲ್ಲಿವರೆಗೂ ಬಾಯ್ ಬಾಯ್.